ಕನ್ನಡದ ಅತಿ ದೊಡ್ಡ ಪ್ರಾಜೆಕ್ಟ್ ಎಂದರೆ ಅದು ಸಿಂಧೂರ ಲಕ್ಷ್ಮಣ. ಅದು ಏನಾಯಿತು? ಈ ಸಿನಿಮಾ ಸೆಟ್ಟೇರುತ್ತಾ? ಡೈರೆಕ್ಟರ್ ತರುಣ್ ಈ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? ಇನ್ನು ಎಲ್ಲರಿಗೂ ತಿಳಿದಿರುವ ಹಾಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಅವರು ಈಗ ಜೈಲಿನಲ್ಲಿ ಇದ್ದಾರೆ. ಇನ್ನು ಸಿಂಧೂರ ಲಕ್ಷ್ಮಣ ಸಿನಿಮಾದ ನಾಯಕರಾಗಿರುವ ನಟ darshan ಈಗ ಜೈಲಿನಲ್ಲಿ ಇದ್ದಾರೆ. ಅದಕ್ಕಾಗಿ ಈ ಪ್ರಾಜೆಕ್ಟನ್ನು ನೀವು ಕೈ ಬಿಟ್ಟಿದ್ದೀರಾ ಎಂದು ತರುಣ್ ರವರನ್ನು ಕೇಳಿದ್ದಾರೆ. ಅದಕ್ಕೆ ತರುಣ್ ಅವರ ಉತ್ತರ ಏನಿದೆ ಗೊತ್ತಾ? ಸಿಂಧೂರ ಲಕ್ಷ್ಮಣ ಅಂತ ಸಿನಿಮಾ ಮಾಡಿದ್ರೆ ಅದು darshan ಅವರಿಗೇನೆ ಅನ್ನೋದನ್ನು ಬಲವಾಗಿಯೇ ಸುಧೀರ್ ಅವರು ಹೇಳಿಕೊಂಡಿದ್ದಾರೆ. darshan ಜೈಲಿನಿಂದ ಬರುತ್ತಿದ್ದಂತೆ ಸಿಂಧೂರ ಲಕ್ಷ್ಮಣ ಶೂಟಿಂಗ್ ಶುರು ಮಾಡಲು ನಾನು ರೆಡಿ ಇದ್ದೇನೆ ಎಂದು ತರುಣ್ ಸುಧೀರ್ ಅವರು ಹೇಳಿಕೊಂಡಿದ್ದಾರೆ. darshan ಅವರ ಹುಟ್ಟುಹಬ್ಬದಂದು ಸಿಂಧೂರ ಲಕ್ಷ್ಮಣ ಇದರ ಒಂದು ಝಲಕ್ಕನ್ನು ಕೂಡ ರಿಲೀಸ್ ಮಾಡಲಾಗಿತ್ತು. ಇನ್ನು darshan ಅವರು ಜೈಲಿನಿಂದ ಬಂದ ನಂತರವೇ ಈ ಸಿಂಧೂರ ಲಕ್ಷ್ಮಣ ಕತೆ ಏನಾಗುತ್ತದೆ ಎಂದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅನಿಸಿಕೆಯ ಪ್ರಕಾರ ಚಾಲೆಂಜಿಂಗ್ ಸ್ಟಾರ್ darshan ಅವರು ಜೈಲಿನಿಂದ ಹೊರಬಂದ ಮೇಲೆ ಈ ಪ್ರಾಜೆಕ್ಟನ್ನು ಮಾಡುತ್ತಾರೆಯೇ ಅಥವಾ ಇಲ್ಲವೇ ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.